ಹ್ಞೂ ಹ್ಞೂ.
ಈ ಥರ ಇವು ಹುಳುಗಳೆಲ್ಲ ಇವು ನೆರಳಿಗೆ ಅಲ್ಲಿ ಒಣಗಿಸ್ಕೊಂಡು ಬಂದು ಕೇಸಿ ಇಲ್ಲಿ ಪ್ಯಾಕ್ ಮಾಡಿ ಇಡ್ತೀವಿ ಸರ್.
ಹಾಂ ಹಾಂ.
ಈ ಥರ ಚೀಲದಲ್ಲಿ ತುಂಬಿ ನಾವು ಬೇಕಾದವ್ರಿಗೆ ಕಳಿಸ್ತೀವಿ ರೀ ಸರ್.
ಹಾಂ, ಯಾವ?
ಟೈಮ್ ಬಂದಿಲ್ಲ, ಲೇಬರ್ ಮಾಡ್ತಾರೆ ರೀ.
ಹಾಂ.
ಈ ಥರ ಒಂದು ಈ ಥರ ಮಾಡ್ತಾರೆ ನೋಡ್ರಿ.
ಹ್ಞೂ.
ಹಾಂ ರೀ.
ಎಷ್ಟು ಜನ?
ಫ್ರೆಂಡ್ ಕೊಟ್ಟಾರ ಇದನ್ನು.
ಹಾಂ ಹಾಂ.
ಇದರಲ್ಲಿನೂ ಈ ಥರ ಚೌಕಾಕಾರದಲ್ಲಿ ಮಾಡ್ಬೋದು ರೀ ಅಗ್ನಿಹೋತ್ರ ಕುರುಳುಗಳು ರೀ.
ಹ್ಞೂ ಹ್ಞೂ
ಇದಕ್ಕೂ ಬೇಡಿಕೆ ಅದ ರೀ. ಅದಕ್ಕೂ ಇತ್ತಿದ್ರಿ ಅವಾಗೆಲ್ಲ ಡೋಣಿ ಸಾಲು ಮಂದಿ ಅದು ರೀ, ಎರಿಭೂಮಿ ಒಳಗೆ ಬೆಳೆಯಂಥದ್ದು.
ಹ್ಞೂ ಹ್ಞೂ
ಅದನ್ನು ಹಾಕಿವ್ರಿ ಸರ. ಇದು ನೀರು ಗೋಧಿ ಅಂತ ಹೇಳಿದು, ಇದು ಅಂಕುರ ಅಂತೇಳಿ ಬೀಜ ತಂದು ಮಾಡೀವ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಎದ್ದು ಬಿಟ್ಟದ್ರಿ. ಅದು ಒಳ್ಳೇದ ರೀ, ಬೆಳಿಗ್ಗೆ ಏನು ದೋಕ್ ಮಾಡಲ್ರಿ ಅದು.
ಹೌದೌದು.
ಒಟ್ಟು ಬೆಳಿಗ್ಗೆ ಬೆಳೆನ ಆ ಜಾಗದಲ್ಲಿ ಚೆನ್ನಾಗೇ ಬೆಳೀತದ್ರಿ ಅದು.
ಹಾಂ
ಆ ಥರ ಆಗ್ರಿ ನಮ್ಮ ಮಗ ರೀ ಅವನು ಮಲ್ಲಿಕಾರ್ಜುನ್ ಅಂತ ಹೇಳ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇವ್ರು ನಮ್ಮ ಸಿಸ್ಟರ್ ಇವರು. ಇವರು ನಮ್ಗೆ ಈ ಗೋ ಉತ್ಪನ್ನ ಮಾಡೋದ್ರ ಜೊತೆಗೆ ನಮ್ಗೆ ಕೆಲವೊಂದು ಮನೆ ಕೆಲಸನೂ ಅವರೇ ಮಾಡ್ಕೋತಾರೆ ರೀ.
ಹ್ಞೂ
ನಮ್ಗೆ ಏನು ಅದೇ ಮಾಡ್ಬೇಕು ಇದೇ ಮಾಡ್ಬೇಕು ಅನ್ನೋ ಕೆಲಸ ಇಲ್ಲ ರೀ. ಬಂದಿಂದ ಎಲ್ಲನೂ ಮನೆಯವ್ರಂತಲೇ ನಮ್ಗೆ ಇನ್ವಾಲ್ವ್ ಆಗಿ ಸಪೋರ್ಟ್ ಮಾಡ್ತಾರೆ ಸರ್.
ಹ್ಞೂ. ಅಂದ್ರೆ ಮೇಡಮರ ಏನದವ್ರಿ ಮೇಡಮ್?
ನಮಗೆ ಮೇಲ್ಗಡೆ ಎಲ್ಲ ಅಗ್ನಿಹೋತ್ರ ಕುರುಳುಗಳವು ಮಾಡ್ತೀವಿ ರೀ ಸರ್.
ಹ್ಞೂ
ಧೂಪ್ ಸ್ಟಿಕ್ ಅವು ಅಲ್ಲೇ ಮೇಲ್ಗಡೆನೇ ಮಾಡ್ತೀವಿ ರೀ ಸರ.
ಹ್ಞೂ
ಕುಳುಗಳೆಲ್ಲ ಸ್ಟಾಕ್ ಮಾಡ್ತೀವಿ ರೀ ಈ ಥರ ರೀ.
ಹ್ಞೂ ಹ್ಞೂ.
ಈ ಥರ ಇವು ಹುಳುಗಳೆಲ್ಲ ಇವು ನೆರಳಿಗೆ ಅಲ್ಲಿ ಒಣಗಿಸ್ಕೊಂಡು ಬಂದು ಕೇಸಿ ಇಲ್ಲಿ ಪ್ಯಾಕ್ ಮಾಡಿ ಇಡ್ತೀವಿ ರೀ ಸರ್.
ಹಾಂ ಹಾಂ.
ಈ ಥರ ಚೀಲದಲ್ಲಿ ತುಂಬಿ ನಾವು ಬೇಕಾದವ್ರಿಗೆ ಕಳಿಸ್ತೀವಿ ರೀ ಸರ್.
ಹಾಂ, ಯಾವ ಒಂದು ಚೀಲದಲ್ಲಿ ಫುಲ್ ಒಂದು?
ಹ್ಞೂ ರೀ, ಅವ್ರು ಎಷ್ಟು ಹೇಳ್ತಾರೆ ಪೀಸ್ ರೀ, ಅಷ್ಟು ಪೀಸ್ ನಾವು ಇದು ಮಾಡಿ ಹೊಲ್ದು ಕೇಸಿ VRLಗೆ ಹಾಕಿಬಿಡ್ತೀವಿ ರೀ ಸರ್.
ಹಾಂ ಹಾಂ ಹಾಂ.
ಈ ಬಾಣಂತನ ರಿಲೇಟೆಡ್ ಹೇಳಾಕತ್ತೀನಿ ರೀ ನಾನು.
ಹ್ಞೂ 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 ಹ್ಞೂ
ಉಳ್ಕೋದು ನಿಮ್ಗೆ ಅಗ್ನಿಹೋತ್ರಕ್ಕೆ ಅಂದ್ರೆ ಪ್ಯಾಕೆಟು ಕೊರಿಯರ್ ನಡಿತಾವ್ರಿ ಸರ್.
ಹ್ಞೂ
ಅವು ನೀಟಾಗಿ ಜೋಡಿಸಿರ್ತೀವಲ್ಲ ರೀ, ಇವು ಆದ್ರೆ ತಟ್ಟಿ ಬಿಟ್ಟಿರ್ತೀವಿ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಈ ಅಗ್ನಿಹೋತ್ರ ಕುರುಳು ಅವೆಲ್ಲ ಅದರಲ್ಲಿ ಪ್ಯಾಕ್ ಮಾಡ್ತೀವಿ ರೀ ಸರ್, ಹಿಂದೆ ಬ್ಯಾರಲ್ಗೊಳಗೆ ಇದ್ರೊಳಗೆ ರೀ.
ಹಾಂ, ಇದು ಬ್ಯಾರಲ್ದಾಗ ರೀ? ಹಾಂ
ಇಲ್ಲಿ ಅವು ಎಲ್ಲ ಮಾಡೋ ವಿಧಾನ ಇಲ್ಲಿ ಅದಾವೆ ರೀ ಸರ್.
ಹಾಂ. ಇವತ್ತಿಂದ ಮಾಡಿದ್ದೇನ್ರಿ ಮೇಡಮ್?
ನಿನ್ನೆ ದಿನ ರೀ ಸರ್, ನಿನ್ನೆ ದಿನ ರೀ.
ಹಾಂ, ನಿನ್ನೆ ದಿನ. ಹಾಂ
ಇವತ್ತಿನ್ನೂ ಟೈಮ್ ಬಂದಿಲ್ಲ, ಲೇಬರ್ ಮಾಡ್ತಾರೆ ರೀ.
ಹಾಂ.
ಈ ಥರ ಒಂದು ಈ ಥರ ಮಾಡ್ತಾರೆ ನೋಡ್ರಿ.
ಹ್ಞೂ.
ಹಾಂ ರೀ
ಎಷ್ಟು ಜನ ಬರ್ತಾರೆ ಮೇಡಮ್ ಇದು ಮಾಡ?
ಸರ್. ಒಂದಿಬ್ಬರು ಬರ್ತಾರೆ ಸರ್.
ಇಬ್ಬರು ಬರ್ತಾರೆ.
ಸದಾನು ಕಂಟಿನ್ಯೂ ಇಬ್ಬರು. ನಮ್ಮ ಹಸುಗಳದು ಎಷ್ಟು ಇರ್ತದೆ ಸಗಣಿ ಅಷ್ಟು ತಟ್ತಾರೆ ಸರ್.
ಹಾಂ ಹಾಂ ಹಾಂ.
ಅವ್ರೇನು ಟೈಮ್ ನೋಡಲ್ಲ ಏನಿಲ್ಲ, ಅಷ್ಟು ತಟ್ಟು ತನಕ ಇರ್ತಾರೆ ಸರ್.
ಒಂದು ವೇಳೆ ಬೇಡಿಕೆ ಜಾಸ್ತಿ ಆದ್ರೆ ಮತ್ತೆ ಜಾಸ್ತಿ?
ಹಾಂ, ಹೆಚ್ಚಿಗೆ ತರಿಸ್ಕೋತೀವಿ ರೀ.
ಹಾಂ
ಹ್ಞೂ ರೀ, ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡ್ತೀವಿ ರೀ ಸರ್. ಎಷ್ಟು ಬೇಕಷ್ಟು ಗೊತ್ತಾಗ್ತದೆ ರೀ ಒಂದು ಇದು ಅಂತೇಳಿ.
ಹಾಂ ಹಾಂ, ಹೌದು ಹೌದು, ಗೊತ್ತಾಯ್ತು.
ಇದೊಂದು ವಿಶೇಷವಾಗಿ ಇದನ್ನು ನಮ್ಮ ಫ್ರೆಂಡ್ ಕೊಟ್ಟಾರ ಇದನ್ನು.
ಹಾಂ ಹಾಂ.
ಇದರಲ್ಲಿನೂ ಈ ಥರ ಚೌಕಾಕಾರದಲ್ಲಿ ಮಾಡ್ಬೋದು ರೀ ಅಗ್ನಿಹೋತ್ರ ಕುರುಳುಗಳು ರೀ.
ಹ್ಞೂ ಹ್ಞೂ
ಇದಕ್ಕೂ ಬೇಡಿಕೆ ಅದ ರೀ, ಅದಕ್ಕೂ ಅದ ರೀ. ಒಟ್ಟು ಯಾವ ರೂಪದಾಗ ಒಳ್ಳೆ ಸಗಣಿ ಅಂದ್ರೆ ಗೋವಿನ ಸಗಣಿ ಅಂದ್ರೆ ಅದಕ್ಕೆ ಒಂದು ವ್ಯಾಲ್ಯೂ ಇದ್ದೇ ಇರ್ತದೆ ರೀ, ತೊಗೋತಾರೆ ಸರ್.
ಹ್ಞೂ ಹ್ಞೂ.
ಇದು ಒಂದು 3 ವೆರೈಟಿ ಗೋಧಿ ಹಾಕಿವ್ರಿ ಸರ್. ಇದು ಇದರಲ್ಲೇ 3 ವೆರೈಟಿ ಚಲೋ ಆಯ್ತು ರೀ.
ಹಾಂ ಮೇಡಮ್. ಹಾಂ, ಯಾವ್ಯಾವ ಥರ ಮೇಡಮ್ ಅವ್ರೆ?
ಅದು ಒಂದು ಜವಿ ಗೋಧಿ ಅಂತ ಬರ್ತದೆ ರೀ ಸರ್, ಹುಗ್ಗಿ ಈ ಉಪ್ಪಿಟ್ಟು ಅದು ಮಾಡಕ್ಕೆ ರೀ.
ಹಾಂ.
ಅದು ಜಾಸ್ತಿ ಜಿಗುಟಿರಲ್ಲ ರೀ ಸರ್ ಅದು.
ಹ್ಞೂ
ಅದನ್ನೊಂದು ಹಾಕಿವ್ರಿ ಆ ಕಡೆ ರೀ.
ಹ್ಞೂ
ಮಧ್ಯದಲ್ಲಿ ಜವಾರಿ ಗೋಧಿ ಅಂತ ಬರ್ತದ್ರಿ ಇಲ್ಲಿ ನಮ್ಮ ಕಡೆ ರೀ.
ಹ್ಞೂ
ಇದು ಕರ್ನಾಟಕದ ಬೆಳೆ ಯಥೇಚ್ಛ ಬೆಳಿತಿದ್ರಿ ಅವಾಗೆಲ್ಲ, ಡೋಣಿ ಸಾಲ್ ಮಂದಿ ಅದು ರೀ, ಎರಿಭೂಮಿ ಒಳಗೆ ಬೆಳೆಯಂಥದ್ದು.
ಹ್ಞೂ ಹ್ಞೂ
ಅದನ್ನ ಹಾಕಿವ್ರಿ ಸರ. ಇದು ನೀರು ಗೋಧಿ ಅಂತ ಹೇಳಿದು, ಇದು ಅಂಕುರ ಅಂತೇಳಿ ಬೀಜ ತಂದು ಮಾಡೀವ್ರಿ ಸರ್.
ಹ್ಞೂ ಹ್ಞೂ
ಇದೆಲ್ಲ ನೋಡ್ರಿ ಹತ್ತಿರಕ್ಕೆ ಅದು ನಿಮಗೆ ನೋಡಕ್ಕೆ ಅಲ್ಲಿ ಸಿಟಿ ಒಳಗೆ ಸಿಗ್ತದೆ ಎಲ್ಲ ಜಾಸ್ತಿ ರೀ.
ಹ್ಞೂ
ಹೊಲ ತುಂಬ ಅರ್ಧ ಹೊಲ ಅದೇ ಅದ್ರಿ.
ಹ್ಞೂ
ಈ ಥರ ಒಳ್ಳೆ ಭೂಮಿಗೆ ಇರ್ತದ್ರಿ ಇದು ಒಟ್ಟು.
ಹ್ಞೂ
ಅಂದ್ರೆ ಚೆನ್ನಾಗಿ ಗೊಬ್ಬರ ಅದು ತಿಂದು ಭೂಮಿಗೆ ಈ ಥರ ಭೂಮಿ ಒಳಗೆ ಯಥೇಚ್ಛ ಹೇಳ್ತದ್ರಿ. ಜಾಸ್ತಿ ಬೇರೆ ಭೂಮಿ ಒಳಗೆ ಹೇಳಲ್ರಿ ಇದು.
ಹ್ಞೂ
ನಮ್ಮ ಹೊಲ್ದಾಗಂತೂ ಈ ಏನಂತೀರಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ರೀ ಜಾಸ್ತಿ ಇದೇ ಎದ್ಬಿಟ್ಟದ್ರಿ.
ಹ್ಞೂ ಹೌದೌದು.
ಅದು ಒಳ್ಳೇದ್ರಿ, ಬೆಳಿಗ್ಗೆ ಏನು ದೋಕ್ ಮಾಡಲ್ರಿ ಅದು. ಒಟ್ಟು ಬೆಳಿಗ್ಗೆ ಬೆಳೆನ ಆ ಜಾಗದಲ್ಲಿ ಚೆನ್ನಾಗೇ ಬೆಳೀತದ್ರಿ ಅದು.
ಹಾಂ
ಆ ಥರ ಆಗ್ರಿ ನಮ್ಮ ಮಗ ರೀ ಅವನು ಮಲ್ಲಿಕಾರ್ಜುನ್ ಅಂತ ಹೇಳ್ರಿ.
ಹಾಂ ಹ್ಞೂ ರೀ.
ಅವರು ಓದಾಕತ್ಯಾರ ಸರ್, ಇದೇ ಪಾರಂಪರಿಕ ವೈದ್ಯ ವೃತ್ತಿನೇ ಮಾಡ್ಬೇಕನ್ನೋದು ಅದ್ರ ಮುಂದೆ ರೀ.
ಹಾಂ ಹಾಂ.
ಅವ್ರು ನಮ್ಮ ಯಜಮಾನ್ರಿ, ಅವರು ನಮಸ್ಕಾರ ಮಾಡ್ರಿ.
ಹ್ಞೂ ಹ್ಞೂ
ಅವ್ರು ನಮ್ಮ ಯಜಮಾನ್ರು ರೀ, ಅವರು ವ್ಯವಸಾಯನೇ ಮಾಡ್ತಾರೆ ಸರ್.
ಹ್ಞೂ
ನಮಗೆ ಸಪೋರ್ಟ್ ಮಾಡ್ಕೋತ ವ್ಯವಸಾಯ ಅದ್ರ ಜೊತೆಗೇನೆ ಗೋ ಎಲ್ಲ ಅವರೇ ಸಂರಕ್ಷಣೆ ಮಾಡ್ತಾರೆ ರೀ.
ಹ್ಞೂ ಹ್ಞೂ
ಇವರು ನಮ್ಮ ಬ್ರದರ್ ರೀ, ಇವರು ನಮ್ಗೆ ಯಾವಾಗಾರ ಬಂದು ಹೆಲ್ಪ್ ಮಾಡ್ತಾರೆ ರೀ.
ಹ್ಞೂ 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 ಹ್ಞೂ
ಇವ್ರು ನಮ್ಮ ಸಿಸ್ಟರ್ ಇವರು ನಮ್ಗೆ ಈ ಗೋ ಉತ್ಪನ್ನ ಮಾಡೋದ್ರ ಜೊತೆಗೆ ನಮ್ಗೆ ಕೆಲವೊಂದು ಮನೆ ಕೆಲಸನೂ ಅವರೇ ಮಾಡ್ಕೋತಾರೆ ರೀ.
ಹ್ಞೂ
ನಮ್ಗೆ ಏನು ಅದೇ ಮಾಡ್ಬೇಕು ಇದೇ ಮಾಡ್ಬೇಕು ಅನ್ನೋ ಕೆಲಸ ಇಲ್ಲ ರೀ. ಬಂದಿಂದ ಎಲ್ಲನೂ ಮನೆಯವ್ರು ಅಂತಲೇ ನಮ್ಗೆ ಇನ್ವಾಲ್ವ್ ಆಗಿ ಸಪೋರ್ಟ್ ಮಾಡ್ತಾರೆ ಸರ್ ನಮಗೆ.
ಹ್ಞೂ. ಅಂದ್ರೆ ಮೇಡಮರ, ಯಜಮಾನ್ರದು ಹೊಲಮನೆ ಕೆಲಸ, ನಿಮ್ಮದು ಗೋ ಸಾಗಾಣಿಕೆ ಮತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡೋದು ಮಾರಾಟ.
ಹ್ಞೂ ರೀ, ಗೋ ಸರ್, ಹ್ಞೂ ರೀ. ಎಲ್ಲ ಬಂದು ಹತ್ತಿದ್ರೆ ಎಲ್ಲನೂ ಮಾಡ್ತೀವಿ ರೀ, ಒಂದೇ ಕೆಲಸ ಅಂತಿಲ್ಲ ರೀ ಸರ್.
ಹಾಂ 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 ಹಾಂ
ಈ ಒಂದು ತಿಂಗಳು ಹತ್ತಿ ಬಿಡ್ಸೀವಿ ರೀ ಸರ್. ಇದೇ ಹೊಲ್ದಾಗ ಹತ್ತಿ ಇತ್ತು ರೀ.
ಹಾಂ ಹಾಂ
ಫಸ್ಟ್ ಹತ್ತಿ ತೊಗೊಂಡಿದ್ದು ಎಲ್ಲ ಮಾಡೀವಿ ರೀ ಸರ್.
ಹಾಂ
ಹತ್ತಿ ತೊಗೊಂಡನೇ ಒಂದು 3 ಎಕರೆ ಹತ್ತಿ ರೀ, ನಾ 60 ಚೀಲ ಆಗ್ಯದ ರೀ ಸರ್.
ಹಾಂ ಹಾಂ ಹಾಂ.
ಅಂದ್ರೆ ಈ ಏನಂತೀರಿ ಗೊಬ್ಬರ, ತಿಪ್ಪಿ ಗೊಬ್ಬರ ಪ್ರಭಾವ ಅಂತಿರ್ತಾರೆಲ್ಲ ಸುತ್ತಮುತ್ತನವ್ರು, ಇಷ್ಟ ಆಗಿಲ್ಲಲ್ರಿ.
ಹ್ಞೂ ಹ್ಞೂ
ತಿಪ್ಪಿ ಗೊಬ್ಬರ ಜಾಸ್ತಿ ಹಾಕ್ತಿರಿ ನೀವು ಚೆನ್ನಾಗಿ ಬೆಳಿತಾವ ಅಂತೇಳಿ.
ಹ್ಞೂ
ಆ ಹತ್ತಿ ತಕೊಂಡು ಮಾರನೇ ದಿನನೇ ಇದನ್ನ ಕ್ಲೀನ್ ಮಾಡಿಸ್ರಿ.
ಹ್ಞೂ
ಈ ಗೋಧಿ ಅಂದ್ರೆ ನಮ್ಮ ಮನೆಗಳಿಗೆ ನಮ್ಮ ಕುಟುಂಬದವ್ರಿಗೆ ಎಲ್ಲರಿಗೂ ಬೇಕಾಗುವಷ್ಟು ಗೋಧಿ, ಶೇಂಗಾ, ಈಗ ನಮ್ಗೆ ಎಣ್ಣೆಗೆ ಅದು ಬೇಕಲ್ರಿ ಸರ್ ತಿನ್ನಕ್ಕೆ ಅದು.
ಹ್ಞೂ ಹ್ಞೂ
ಆ ಕಡೆ ಹಸುಗಳಿಗೆ ಮೆಕ್ಕೆಜೋಳ ರೀ, ಆ ಕಡೆ ಇನ್ನೂ ಇದು ಅದ್ರಿ ಸರ್ ಹಸುಗಳಿಗೆ ಹಸಿ ಮೇವು ರೀ.
ಹ್ಞೂ
ಅದನ್ನೆಲ್ಲ ಮಾಡ್ಕೊಂಡಿವ್ರಿ. ಏನು ಬೇಕು ಅದನ್ನ ಮಾಡ್ಕೋತೀವಿ ಮನೆಗೆ ತಕ್ಕ ಮಟ್ಟಿಗೆ, ಎಲ್ಲಿ ಹೋಗ್ಲಾರಂಗೆ ರೀ.
ಹ್ಞೂ
ಈ 3 ಥರ ವೆರೈಟಿಗಳು ಬೇರೆ ಹೊಲಗಳಿಗೆಲ್ಲ ಜೋಳ ಅದು ಬೆಳ್ಕೊತೀವಿ ರೀ. ಅವು ಎರಿ ಅಂತಾರೆ ರೀ, ಅವು ಕಪ್ಪು ಎರಿ ಇರ್ತದೆ ರೀ. ಇದು ಮಡ್ಡಿ ಜಮೀನು ರೀ ಇದು.
ಹ್ಞೂ.
ಇದ್ರಾಗ ಏನು ಬೇಕು ಇದನ್ನ ಬೆಳ್ಕೊತೀವಿ ರೀ, ಅದ್ರಾಗ ಏನು ಬೇಕು ರೀ.
ಇನ್ನೊಂದು ಮಾತ್ರ ಮೇಡಮರ, ಈಗ ಕುಟುಂಬದ ಸದಸ್ಯ ಆಗಿ ಮತ್ತು ಮಹಿಳೆ ಆಗಿ
ಹ್ಞೂ ಹ್ಞೂ
ಯಜಮಾನ್ರಿಗೆ ಯಾವ ರೀತಿಯಾಗಿ ಸಪೋರ್ಟ್ ಆಗಿ ನಿಂದಿರ್ಬೇಕಂತ ಯಾವ ರೀತಿ ಸಜೆಷನ್ ಕೊಡ್ತೀರ ನೀವು?
ಹ್ಞೂ. ಯಜಮಾನ್ರು ಅವರು ಪಾಪ ಸಾತ್ವಿಕರು ರೀ.
ಹಾಂ
ಅವ್ರೇನು ನಾವೇನು ಮನ್ಯಾಗ ನಾವು ಏನು ಮಾಡಿದ್ರು ಬೇಡ ಅನ್ನಲ್ರಿ ಅವರು.
ಹಾಂ
ನಿನಗೆ ಚೆನ್ನಾಗಿ ಅನ್ಸಿದ್ರೆ ಮಾಡಂತಾರ. ನಾವು ಈ ಊರು ತವ್ರ ಮನೆ, ಈ ಊರ್ಗ ಒಬ್ಬರ ಮನ್ಯಾಗನು ಅಲ್ಲ ಅನ್ಸ್ಕೊಂಡಿಲ್ಲ ಆ ಊರಾಗ ಈ ಊರಾಗ.
ಹಾಂ.
ಸುಮ್ಮನೆ ನಮ್ದು ಏನದ ಮೊದಲಿನಿಂತನೂ ಇಷ್ಟೇ ರೀ ನಮ್ಮದು.
ಹ್ಞೂ
ಒಂಥರ ಸಾತ್ವಿಕ ಗುಣನೇ ರೀ. ಯಾರಿಗೆ ಏನೂ ಅನ್ನೋದಿಲ್ಲ, ಏನೂ ಇಲ್ಲ. ನಮ್ಮ ಕೆಲಸ ಆಯಿತು, ನಾವಾಯಿತು.
ಹ್ಞೂ
ರೈತಾಪಿ ಕುಟುಂಬದ್ರಿಂದ ಬರೋದ್ರಿಂದ ನಮ್ಗೇನು ಹೇಳ್ಕೊಡ್ಬೇಕೇ ಆಗಿಲ್ಲ ರೀ. ನಯ ನಾಜೂಕುಗಳಾಯಿತು, ಮನೇಲಿ ಅಡುಗೆ ಮಾಡೋದಾಯಿತು, ಬಂದವ್ರಿಗೆ ಗೌರವಯುತ ಕಾಣೋದಾಯಿತು.
ಹ್ಞೂ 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 ಹ್ಞೂ
ಇವೇನು ಈಗ ಹಸುಗಳಿಗೆ ಏನೇ ನಮ್ಗೆ ಕೆಲವೊಂದು ಸತಿ ಅವ್ರು ಎಲ್ಲಿಗಾರ ಹೋದ್ರೆ ನಾವೇ ನೋಡ್ಕೊಳ್ಳೋದು, ನಾವು ಎಲ್ಲಿಗಾರ ಹೋದ್ರೆ ಅವರೇ ಪೂರ್ತಿ ಜವಾಬ್ದಾರಿ ಹೊತ್ಕೋತಾರೆ. ನಾವಿಬ್ಬರು ಈ ಹೋದ್ರೂ ಮಕ್ಳು ಜವಾಬ್ದಾರಿ ಹೊತ್ಕೊಂಡಾರ ಸರ್.
ಹ್ಞೂ.
ಅಂದಲ್ಲೇ ಇದೆಲ್ಲ ಇಷ್ಟು ಮಾಡಕ್ಕೆ ಸಾಧ್ಯ ಆಗ್ಯದ ರೀ.
ಇದು ಗೋ ಸಾಗಾಣಿಕೆ ತೆರೆಯೋದಕ್ಕೆ ರೀ ಸಪೋರ್ಟಿಂಗ್ ಅವರೇ ಮಾಡಿದ್ರ?
ಯಾರು ಹೇಳ್ರಿ?
ಗೋಶಾಲೆ ಮತ್ತು ಪ್ರಾಡಕ್ಟ್ಗಳಂತ
ಗೋಶಾಲೆ ಮಾಡೋದು ನಮ್ಮ ಬ್ರದರ್ನ ಉದ್ದೇಶ ರೀ, ನಮ್ಮ ಅಣ್ಣಾರ್ ರೀ.
ಹಾಂ ಹಾಂ ಹಾಂ. ಹ್ಞೂ
ನಮ್ಮ ಅಣ್ಣಾರು ಏನು ಮಾಡಿದ್ರಿ ಲಾಸ್ಟ್ 2014ರಲ್ಲಿ ರೀ, ಏನಾರ ಒಂದು ಮಾಡಾಮು ಅಂತೇಳಿ ನಾವು ಅವರು ಇದ್ರ ಬಿದ್ರ ಬಿಗಿಸ್ತಾನೆ ರೀ ನಮ್ಮ, ಅಂದ್ರೆ ಅಣ್ಣಂದು ನಮ್ಮದು.
ಹ್ಞೂ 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 ಹ್ಞೂ
ನಾವೊಂದು ಸ್ವಲ್ಪ ಸ್ಕೂಲ್ ಕಲಿತು ಬೇರೆ ಕೆಲಸ ನನಗೆ ಒಕ್ಕಲ್ತನದಾಗ ಗೊತ್ತಿದ್ದಿಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಅಣ್ಣಾರಿದ್ರೆ ಏನಾರ ಒಂದು ಸೂಕ್ಷ್ಮ ನಾಜೂಕದಾಳ ಏನಾರ ಮಾಡಿಕೊಡ್ಬೇಕು, ಏನಾರ ಮಾಡಮಮ್ಮ ಏನಾರ ಮಾಡಮಮ್ಮ ಅಂದ್ರೆ ಆಯ್ತಪ್ಪ ಏನು ಮಾಡ್ತಿ ಮಾಡೋಣ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅಣ್ಣಾರು ಈ ಥರ ಹಸುಗಳು ಸಾಕೊಳ್ಳಮ್ಮ, ಅದರಿಂದ ಏನಾರ ಉತ್ಪನ್ನ ಮಾಡಿ ನಾವು ಬದುಕಕ್ಕೆ ಚೆನ್ನಾಗಿ ಆಗ್ತದೆ ಅಂತೇಳಿ ಅವರು ನಮ್ಮ ಅಣ್ಣಾರ್ದು ಪ್ಲ್ಯಾನ್ ಇದು, ನಮ್ಮದೇನಿಲ್ಲ ರೀ.
ಹ್ಞೂ ಹ್ಞೂ
ಮಾಡಿ ಅವ್ರು ಮಾಡಿ ಕೊಟ್ಟಾರೆ, ನಾವು ನಡ್ಸ್ಕೊಂಡು ಹೊಂಟೀವಿ ರೀ ಅಷ್ಟೇ ರೀ.
ಹ್ಞೂ ಹ್ಞೂ
ಹ್ಞೂ ರೀ, ಪೂರ್ತಿ ಅವ್ರದ್ದೇ ಸಪೋರ್ಟ್ ರೀ.
ಹ್ಞೂ.
ಹ್ಞೂ
ಒಟ್ಟು ಯಾವುದೇ ಮಹಿಳೆ ಆಗಿ, ಯಾವುದೇ ಮಹಿಳೆಯರಾಗಲಿ ರೀ, ಯಾವುದೇ ಒಂದು ಕೆಲಸ ಆಯ್ತು ಮತ್ತು ಉದ್ಯೋಗ ಆಯ್ತು ಮಾಡ್ತೀನಂದ್ರೆ ಕುಟುಂಬದ ಬೆಂಬಲ ಬೇಕೇ ಬೇಕಾಗತ್ತೆ ರೀ ಮೇಡಮ್.
ಹ್ಞೂ ಹ್ಞೂ ಅವಶ್ಯಕವಾಗಿ ಬೇಕು ರೀ ಸರ್.
ಹಾಂ, ಅವ್ರದ್ದು ಬೆಂಬಲ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ರೀ, ಆಗಲ್ಲ ಆಗಲ್ಲ. ಹ್ಞೂ
ಹಾಗಾಗಿ ಅವ್ರ ಕುಟುಂಬದ ಸದಸ್ಯರಿಂದ ಬೆಂಬಲ ಇದ್ದರೆ ಎಲ್ಲದೂ ಮಾಡೋದಕ್ಕೆ ಅನುಕೂಲ ಅಂತ.
ಹ್ಞೂ ಸಾಧ್ಯ ಸಾಧ್ಯ ರೀ. ಹ್ಞೂ ರೀ, ಅದರಲ್ಲಂತೂ ಸಂಪೂರ್ಣವಾದ ಬೆಂಬಲ ಅದ ರೀ ಎಲ್ರದ್ದು ರೀ, ಒಬ್ರದೇ ಅಂತ ಹೇಳಂಗಿಲ್ಲ ರೀ, ಎಲ್ಲರದ್ದು.
ಹಾಂ. ಹ್ಞೂ ಹ್ಞೂ
ನಮ್ಮ ಬ್ರದರ್ ಹಿಡ್ದು ನಮ್ಮ ಮನೆಯವ್ರ ಮಕ್ಕಳು, ಯಜಮಾನ್ರದು, ಸಮಾಜದ್ದು ಎಲ್ಲರೂ ಬೆಂಬಲ ಅದ ರೀ.
ಹ್ಞೂ
ಸುತ್ತಮುತ್ತಿನ ತೋಟದಲ್ಲಿ ಯಾರೂ ಮನೆ ಇಲ್ಲ ರೀ ಸರ್, ನಮ್ದು ಒಂದೇ ಅದ.
ಹ್ಞೂ
ಏನೇ ಬೇಕಾದರೂ ಅವ್ರು ಇವತ್ತು ಗೋಮೂತ್ರ ನಾನು ಜೀವಾಮೃತ ಅದು ಮಾಡಿಕೊಡ್ತೀನಿ ರೀ ಅವ್ರಿಗೆ. ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇದ್ದವ್ರಿಗೆ, ಅದು ನಮ್ಮ ಥರ ಕೃಷಿ ಮಾಡ್ತೀನಿ ಅಂದವ್ರಿಗೆ, ಅವರೆಲ್ಲರೂ ಬಂದು ನಮಗೇನೋ ಅಕ್ಕೋರು ಏನೋ ಮಾಡ್ತಾರೆ ಹೊಸದಂತ ಕೇಳಿ ತಿಳ್ಕೊಳ್ಳೋರಿಗೆ, ಆಸಕ್ತಿ ಇದ್ದವ್ರಿಗೆ ಕಲಿಸಿನೂ ಕೊಟ್ಟೀನಿ ರೀ ನಾನು.
ಹ್ಞೂ ಹ್ಞೂ.
ಮಾಡಿರಿ, ಎಷ್ಟು ದಿನ ಈ ಥರ ಫಾರ್ಮಿಂಗ್ ಕೆಡಿಸ್ಕೋತೀರಿ, ಈ ಥರ ಮಾಡಿ ಫರ್ಟಿಲೈಸರ್ಸ್ ಎಲ್ಲ ಯೂಸ್ ಮಾಡಿ ಅನ್ನೋದ್ರಿಂದ ಬದಲಾಗ್ಯಾರ ಸರ್ ಅವರು ಕೆಲವೊಂದು.
ಹೌದ್ರಾ ಮೇಡಮವ್ರೆ? ಊರ್ಲಿದ್ದ ಬಿಟ್ಟ ದೂರ ಅದಿರಿ ಮೇಡಮವ್ರೆ ನೀವು ಮನೆ, ಅದು ಯಾವ ಕಾರಣಕ್ಕೋಸ್ಕರ ಅಂತ?
ಹೌದು ರೀ ಸರ್, ಅದು ನಮ್ಮ ಜಮೀನು ಇಲ್ಲೇ ಇರೋದ್ರಿಂದ ರೀ ಸರ್. ಈ ಸದ್ಯ ನಾನು ಈ ಗೋಗಳು ಸಾಕೊಂಡು ಊರಾಗ ಇರೋಕೆ ಆಗಲ್ಲ ರೀ, ಅದ ಒಂದು ರೀಸನ್ ಬಂತು ರೀ.
ಹಾಂ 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 ಹಾಂ
ನಮ್ಗೆ ಇಲ್ಲೇ ಒಂಥರ ವಾತಾವರಣ ಖುಷಿ ತಂತ್ರಿ ಅದು, ಊರಲ್ಲಿ ಜಂಜಾಟದಕ್ಕಿಂತನೂ.
ಹಾಂ. ಮೇನ್ ವಾತಾವರಣ ಅದೇ ಕಿರಿಕಿರಿ ಅನ್ಸದ.
ಈಗ ಯಾರೋ ನಮ್ಗೆ ಮೊದಲು ಮೊದಲು ಬಂದಾಗ ನಮಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗ್ತದಲ್ಲ ರೀ. ಈ ಆಕಳುಗಳು ಅವು ಸಾಕೊಂಡು ಈ ಥರ ಉತ್ಪನ್ನ ಮಾಡಿದ್ರೆ ಟೈಮ್ ಹೋಗಿದ್ದ ಗೊತ್ತಾಗಲ್ಲ ಆಯ್ತು ರೀ ಈಗ 10 ವರ್ಷದಾಗ ರೀ.
ಹ್ಞೂ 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 ಹ್ಞೂ
ಮೊದಲು ಎಲ್ಲರೂ ಅಲ್ಲಿದಾರ ಇಲ್ಲಿದಾರ ಅಂತಿದ್ರೆ, ಈಗ ಅವರೇ ಯಾರಾದರೂ ಬಂದು ಇಲ್ಲಿ ಟೈಮ್ ಪಾಸ್ ಅಂದ್ರೆ ಹೋಗಿ ಬರಮ್ಮ ಅಲ್ಲಿ ನೆಮ್ಮದಿ ಸಿಗ್ತದಂತ ಎಷ್ಟೋ ಮಂದಿ ಬರಾಕತ್ತಾರ ರೀ. ಈಗ ನಮ್ಮ ರಿಲೇಟಿವ್ನ ರೀ, ನಾವೇ ಊರಿಗೆ ಹೋಗ್ತೀವಿ ಅಂದ್ರೆ ನಾವೇ ಬಂದ್ಬಿಡ್ತೀವಿ ತಗೋ ಒಂದು 4 ದಿನ, ಇಲ್ಲಿ ಯಾಕೆ ನೀವು ಇಲ್ಲೇನದ ಅಂತಾರೆ ರೀ.
ಹ್ಞೂ
ಅಂದ್ರೆ ಇಲ್ಲಿ ಹೈನ ಹಾಲ ಇರ್ತದೆ ರೀ, ಸ್ವಲ್ಪ ಸ್ವಲ್ಪ ಆಕಳು ಕರುಗಳು ಅವು ಬಿಟ್ಟು ಕಟ್ಟೋದ್ರಿಂದ ನಮಗೂ ಒಂದು ಹೆಲ್ಪ್ ಆದಂಗೆ ಆಗ್ತದೆ.
ಹ್ಞೂ
ಈ ಕುಳುಗಳು ಮಾಡಾಗ ಒಂದು ಸ್ವಲ್ಪ ಹೊತ್ತು ಬಂದು ತಟ್ಟು ಕೊಟ್ರೆ ಅದೊಂದು ಹೆಲ್ಪೇ.
ಹ್ಞೂ
ಯಾರು ಬಂದ್ರೂ ಊಟ ಕೆಲಸ ಇವೆರಡು ಇರ್ತಾವ್ರಿ, ಏನು ತೊಂದರೆ ಇಲ್ಲ ರೀ. ಎಲ್ಲರೂ ಬಂದ್ರೆ ನೆಮ್ಮದಿ ಜೀವನ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
4 ದಿನ ಇದ್ದು ನಮ್ಮನ್ನು ಹೊಗಳಿ, ಮೊದಲೆಲ್ಲ ಬೈತಿದ್ರು, ಇಂಥ ಬಿಸಿಲಾಗ ಇಲ್ಲಿ ಬಂದು ಏನು ಮಾಡ್ತಿ, ನಿನಗೇನು ಗೊತ್ತಿದ್ದು ವಿದ್ಯೆ ಅನ್ನೋದು ಅಂತಿದ್ರು.
ಹ್ಞೂ ಹ್ಞೂ ಹ್ಞೂ
ಭಗವಂತ ನಮ್ಗೆ ಒಳ್ಳೇದು ಮಾಡಾಕತ್ತೀವಿ, ಎಷ್ಟೇ ದಿನ ಕಾಲಕ್ಕೆ ಒಳ್ಳೇದೇ ಮಾಡ್ತಾನೆ, ಒಳ್ಳೇದೇ ಆಯ್ತು ರೀ ಸರ್.
ಹ್ಞೂ
ಚೆನ್ನಾಗಿದೀವಿ ರೀ, ಆರಾಮದೀವಿ ರೀ.
ಮೇಡಮ್ ಅವರೇ, ಈ 40 ಎಕರೆ ಹೊಲ ಐತೆ ಅಂತ ಹೇಳಿದ್ರಿ.
ಹ್ಞೂ.
ಯಾವ್ಯಾವ ಬೆಳೆ ಹಾಕ್ತಾರ ಮತ್ತು ಕೆಲಸಗಾರರು ಎಷ್ಟು ಬೇಕಾಗ್ತಾರೆ ಕೂಲಿ ಕೆಲಸ ಮಾಡೋದಕ್ಕೆ?
ಸರ್, ಅದು ಸೀಸನೇಬಲ್ ರೀ. ನಮಗೆ ನಾವು ಒಣ ಬೇಸಾಯ ರೀ, ಜಾಸ್ತಿ ಇದು ಇರಲ್ಲ ರೀ ಸರ್. ಅವು ಏನಂತೀರಿ, ಕಸ ಕಡ್ಡಿ ಇರಲ್ಲ ರೀ. ಜೋಳ, ತೊಗರಿ, ಕಡ್ಲಿ ಇಂಥವು ರೀ. ಎಡಿ ಚಕ್ಕಿ ಎತ್ಗಳ ಮೇಲೆ ಹೋಗ್ತಾವೆ ರೀ. ಅವು ಇದ ಒಂದು ಹೊಲ ನಾವು ಏನಂತೀರಿ, ಇದಕ್ಕೆ ಗೋಶಾಲೆಗಂತ ನಿರ್ಮಾಣ ನಿಯಮಿತವಾಗಿ ಇಟ್ಕೊಂಡ್ಬಿಟ್ಟಿವಿ ರೀ ಸರ್. ಇದ್ರೊಳಗೆ ಏನು ಇವಕ್ಕೆ ಏನು ಬೇಕು ಅಷ್ಟೇ ಬೆಳ್ಕೊಳ್ಳೋದ್ರಿ ಇಲ್ಲಿ, ಉಳ್ಕದ್ದು ಏನು ಜಾಸ್ತಿ ಇಲ್ಲ ರೀ. ಒಂದು ಸ್ವಲ್ಪ ಏನಂತೀರಿ, ಈ ಒಳ್ಳೇದು ಬೆಳಿಬೇಕಂತೇಳಿ, ಒಳ್ಳೇದು ಊಟ ಮಾಡ್ಬೇಕಂತ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ಈ ಒಂದು ವೆರೈಟಿ ಗೋಧಿಗಳಾಗಲಿ, ಈ ವೆರೈಟಿ ಯಾವ್ದಾರ ಕಾಯಿಪಲ್ಯದ್ದು ಈ ಥರ ಮಾಡ್ಕೊಳ್ಳೋದು ಒಂದು ವಿಚಾರ ಅದ ರೀ. ಮುಂದಾದ್ರೂ ಒಂದು ಕೃಷಿ ಆಶ್ರಮ ಅಂತೇಳಿ, ಕೃಷಿ ಥರ ಕೃಷಿ ಮಾಡ್ಕೋತ ಆಶ್ರಮ ಜೀವನ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶದಿಂದನೇ ಇಲ್ಲಿರೋದು ರೀ ಸರ್. ಆಶ್ರಮವಾಸಿಗಳು ರೀ. ಅಂದ್ರೆ ಕೃಷಿ ಜೊತೆಗೆ ನಮ್ಗೆ ಏನು ಬೇಕು ಅದು ಬೆಳ್ಕೊಳ್ಳೋದು, ಆಕಳುಗಳ ಜೊತೆನೇ ಇರ್ಬೇಕು ಅನ್ನೋದು ಒಂದು ಉದ್ದೇಶ ಅದ ರೀ. ಮುಂದಿನ ದಿನಮಾನಗಳಲ್ಲಾದ್ರೂ ಈಗನೂ ಅಷ್ಟೇ ನಡೆದದ ರೀ.
ಆಯ್ತು ಮೇಡಮ್.
ಹ್ಞೂ ರೀ.